Garddi Gammath ವೀಕ್ಷಕರಿಗೆ ನಮಸ್ಕಾರಗಳು. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇವತ್ತ ರಾಜ್ಯ ಸರ್ಕಾರ ಚಳಿಗಾಲ ಅಧಿವೇಶನ ಸಲುವಾಗಿ ಸುವರ್ಣಸೌಧಕ್ಕೆ 9ನೇ ತಾರೀಕಿನಿಂದ 20 ತಾರೀಕು ಮಟ್ಟ ಒಂದು 8-10 ದಿವಸ ಇಡೀ ಸರ್ಕಾರ ಬೆಳಗಾವಿ ಒಳಗೆ ಇರ್ತೈತಿ. ಅದಕ್ಕೆ ಈ ಎಲ್ಲಾ ಸಮಾಜಗಳು ಯಾವ್ಯಾವ ಸಮಾಜಕ್ಕೆ ಅನ್ಯಾಯ ಆಗಿದಾವಲ್ಲ, ಸಮಾಜ ಆಗಲಿ, ಸಂಘ ಸಂಸ್ಥೆ ಆಗಲಿ, ಯಾವುದೇ ಒಂದು ಯಾರಿಗೆ ಒಂದು ಅನಾನುಕೂಲ ಆಗಿತ್ತಂದ್ರ ಅಂಥವ್ರ ಸಲುವಾಗಿ ಸರ್ಕಾರಕ್ಕ ತಮ್ಮ ಒಂದು ಮನವಿಗಳನ್ನ ಮುಟ್ಸುವಂತ ಒಂದು ವ್ಯವಸ್ಥೆಯನ್ನ Garddi Gammath ಮಾಡ್ತೈತಿ. ಅದಕ್ಕ ಯಾವುದೇ ಸಮಾಜಕ್ಕೆ ಅನ್ಯಾಯ ಆಗಿದ್ರ ಅಥವಾ ಅದು ಏನ ಪ್ರತಿಭಟನೆ ಮಾಡೋದು ದೊಡ್ಡ ಪ್ರಮಾಣದಾಗ ಏನಾರ ಆಗಿತ್ತಂದ್ರ ನಿಮ್ಮ ಒಂದು ಬೇಡಿಕೆಗಳನ್ನ ನಂದು 8217094997 ಈ ವಾಟ್ಸಪ್ ಕಳಿಸ್ರಿ, ಅಥವಾ ನೀವ ವಿಡಿಯೋ ಆಡಿಯೋ ಮಾಡಿ ಕಳಿಸಿದ್ರು ಅದನ್ನ ಸರ್ಕಾರ ಮುಟ್ಸುವಂತ ಒಂದು ಹೊಸ ವ್ಯವಸ್ಥೆಯನ್ನ Garddi Gammath ಮಾಡ್ತದೆ. ಇವತ್ತ ಜೈನ್ ಸಮುದಾಯದ ಬಗ್ಗೆ ಹಿರಿಯ ಮಾಜಿ ಜೈನ್ ಸಮಾಜದ ಉಪಾಧ್ಯಕ್ಷರು, ಕಬ್ಬು ಬೆಳೆಗಾರರ ಪ್ರಧಾನ ಕಾರ್ಯದರ್ಶಿಗಳಾದಂತ ಹಾಗೂ ಒಂದು Garddi Gammath ವಾಹಿನಿಯ ಕಾನೂನು ಸಲಹೆಗಾರರಾದಂತ ಗುಂಡಪ್ಪ ಕಮತಿ ಅವರ ಆ ಸಮಾಜದ ಬಗ್ಗೆ ಏನ್ ಹೇಳಿದಾರೆ ಅನ್ನೋದು ಕೇಳ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಾನು ಶ್ರೀ ಗುಂಡಪ್ಪ ಅಣ್ಣಪ್ಪ ಕಮತಿ, ಮಾಜಿ ಉಪಾಧ್ಯಕ್ಷರು, ಕರ್ನಾಟಕ ಜೈನ್ ಅಸೋಸಿಯೇಷನ್, ಬೆಂಗಳೂರು. ನನ್ನ ಈ ಕಳಕಳಿಯ ವಿನಂತಿಗೆ ತಾವು ಮಾನ್ಯತೆ ನೀಡಿ ನಮ್ಮ ಹೋರಾಟಕ್ಕೆ ಹೆಚ್ಚಿನ ಬೆಂಬಲ ಸೂಚಿಸಲು ವಿನಂತಿಸಿಕೊಳ್ಳುತ್ತಿದ್ದೇನೆ. ಅನಾದಿ ಕಾಲದಲ್ಲಿ ಹುಟ್ಟಿಕೊಂಡಿರುವ ಜೈನ ಸಮಾಜ ಅಲ್ಪಸಂಖ್ಯಾತ ಕೋಮಿಗೆ ಸೇರಿರುವುದು ಅತ್ಯಂತ ವಿಶೇಷ. 50 ವರ್ಷಗಳ ಕಾಲ ಆಡಳಿತ ನಡೆಸಿರುವ ಸರ್ಕಾರಗಳು ಈವರೆಗೂ ಜೈನರ ಸಮಸ್ಯೆಗಳ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸದೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದಿರುವುದು ಅತ್ಯಂತ ವಿಪರ್ಯಾಸ. ಇಂತಹ ಸರ್ಕಾರಗಳ ವಿರುದ್ಧ ನಾವಿಂದು ಎಲ್ಲ ಜೈನ ಸಮಾಜದ ಬಂಧುಗಳು ಹೋರಾಡಬೇಕಾಗಿರುವುದು ಅನಿವಾರ್ಯವಾಗಿದ್ದು, ಇದಕ್ಕೆ ನಮ್ಮ ಹಿರಿಯರು, ಜೈನ ಸಮಾಜದ ಕೆಲ ಮುಖಂಡರುಗಳು ಹಾಗೂ ಮಠಾಧೀಶರುಗಳು, ಸ್ವಾಮೀಜಿಗಳು ಯೋಚಿಸಿ ದಿನಾಂಕ 9 ಡಿಸೆಂಬರ್ 2024ರಂದು ಬಸ್ತವಾಡ ಚಲೋ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು. ಅದಕ್ಕೆ ಕಾರಣ ದಿನಾಂಕ 9ರಂದು ಚಳಿಗಾಲ ವಿಶೇಷ ಅಧಿವೇಶನವನ್ನು ಬೆಳಗಾವಿಯಲ್ಲಿ ನಡೆಸಿರುವ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಸ್ವಲ್ಪ ಎಚ್ಚರಿಕೆಯನ್ನು ಕೊಡಲು ಹಾಗೂ ಸರ್ಕಾರ ಈ ಬಗ್ಗೆ ವಿಚಾರಿಸಿ ಮುಂದಿನ ಕ್ರಮ ಕೈಗೊಳ್ಳಲು ಒಂದು ಸತ್ಯಾಗ್ರಹವನ್ನು ಹಮ್ಮಿಕೊಂಡಿರುವುದು ತಮಗೆಲ್ಲರಿಗೂ ತಿಳಿದ ವಿಷಯವಾಗಿದೆ. ಜೈನ ಸಮಾಜದಲ್ಲಿ ನಮ್ಮ ಜೈನರಿಗೆ ಇರುವಂಥ ಕೆಲ ಸಮಸ್ಯೆಗಳ ಬಗ್ಗೆ ನಾನಿಲ್ಲಿ ವಿಶೇಷವಾಗಿ ಕೆಲವೊಂದು ಅಭಿಪ್ರಾಯಗಳನ್ನು ಮಂಡಿಸುತ್ತಿದ್ದು, ಅವುಗಳಲ್ಲಿ ಮೊದಲನೆಯದು, ನಮ್ಮ ಜೈನ ಸಮಾಜದಲ್ಲಿ ಕೆಲವು ಒಳಪಂಗಡಗಳಿವೆ. ಅದರಲ್ಲಿ ಕೆಲವೇ ಕೆಲವು ಒಳಪಂಗಡಗಳಿಗೆ 2A ಮೀಸಲಾತಿಯನ್ನು ಸರ್ಕಾರ ಈಗಾಗಲೇ ನಿಗದಿಪಡಿಸಿದೆ. ಹಾಗೂ ಅಲ್ಪಸಂಖ್ಯಾತ ಕೋಮಿಗೆ ಸೇರಿದ ಮುಸ್ಲಿಂ ಸಮುದಾಯಕ್ಕೂ 2A ಮೀಸಲಾತಿಯನ್ನು ನೀಡಿರುವ ಸರ್ಕಾರ ಜೈನ ಸಮಾಜದ ಎಲ್ಲ ಒಳಪಂಗಡಗಳಿಗೂ 2A ಮೀಸಲಾತಿಯನ್ನು ಅಥವಾ ಇಡೀ ಜೈನ ಸಮುದಾಯಕ್ಕೆ 2A ಮೀಸಲಾತಿಯನ್ನು ಕೂಡಲೇ ನೀಡುವಂತೆ ಕ್ರಮ ಕೈಗೊಳ್ಳಲು ಈ ಮೂಲಕ ನಾವು ಒತ್ತಾಯಿಸುತ್ತಿದ್ದೇವೆ. ಜೈನ ಸಮುದಾಯದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತ ವಿದ್ಯಾರ್ಥಿ ನಿಲಯಗಳಲ್ಲಿ 50% ಮೀಸಲಾತಿಯನ್ನು ಕೊಡಬೇಕು. ಇದಕ್ಕಾಗಿ ಪ್ರತಿ ಜಿಲ್ಲೆಗೊಂದರಂತೆ ಜೈನ ಸಮುದಾಯಕ್ಕೆ ಪ್ರತ್ಯೇಕವಾದ ವಸತಿ ನಿಲಯಗಳನ್ನು ಸ್ಥಾಪಿಸಬೇಕು. ಅಲ್ಪಸಂಖ್ಯಾತ ಕೋಮಿಗೆ ಸೇರಿದ ಶಿಕ್ಷಣ ಸಂಸ್ಥೆಗಳಲ್ಲಿ 50% ಸೀಟುಗಳನ್ನು ಜೈನ ವಿದ್ಯಾರ್ಥಿಗಳಿಗೆ ಮೀಸಲಿಡಬೇಕು. ಇಲ್ಲಿವರೆಗೆ ಸರ್ಕಾರ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮಕ್ಕೆ ಜೈನ ಸಮಾಜಕ್ಕೆ ಯಾವುದೇ ಅಧ್ಯಕ್ಷ ಸ್ಥಾನ ನೀಡಿಲ್ಲ. ಆದ್ದರಿಂದ ರೊಟೇಷನ್ ಪದ್ಧತಿಯನ್ನು ಅಳವಡಿಸಿ ಕಡ್ಡಾಯವಾಗಿ ಅಧ್ಯಕ್ಷ ಸ್ಥಾನ ಜೈನ ಸಮುದಾಯಕ್ಕೆ ಸಿಗುವಂತೆ ಸರ್ಕಾರ ಆದೇಶಿಸಬೇಕು. ಪ್ರಾಚೀನ ಜೈನ ಬಸದಿ ಮತ್ತು ಅವುಗಳ ಆಸ್ತಿಯ ಸಂರಕ್ಷಣೆಗಾಗಿ ಹಾಗೂ ಅವುಗಳ ಅತಿಕ್ರಮಣ ತೆರವುಗೊಳಿಸಲು ವಿಶೇಷ ಕಾನೂನಿನ ರಚನೆಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಈ ರೀತಿಯಾಗಿ ಹತ್ತು ಹಲವಾರು ಸಮಸ್ಯೆಗಳ ಬಗ್ಗೆ ಜೈನ ಸಮುದಾಯಕ್ಕೆ ಆಗುತ್ತಿರುವ ಅನ್ಯಾಯಗಳಿಗೆ ಅನಿವಾರ್ಯವಾಗಿ ನಾವು ಹೋರಾಟ ನಡೆಸಿ ಸರ್ಕಾರದ ಕಣ್ತೆರೆಸಲು ನಾವು ಮುಂದಾಗಬೇಕಾಗಿರುವುದರಿಂದ ಕರ್ನಾಟಕ ರಾಜ್ಯದ ತುಂಬಿರುವ ಜೈನ ಸಮುದಾಯದ ಎಲ್ಲ ಮುಖಂಡರುಗಳು ಹಾಗೂ ಮಠಾಧೀಶರು, ಜೈನ ಸ್ವಾಮೀಜಿಗಳು ಈ ಸತ್ಯಾಗ್ರಹದಲ್ಲಿ ಸಂಪೂರ್ಣ ಬೆಂಬಲಿಸಿ ತಾವು ಪಾಲ್ಗೊಂಡು ಸರ್ಕಾರದ ಕಣ್ತೆರೆಸಲು ತಾವು ಮುಂದಾಗಬೇಕೆಂದು ಈ ಮೂಲಕ ಕಳಕಳಿಯಿಂದ ನಾನು ಕೇಳಿಕೊಳ್ಳುತ್ತಿದ್ದೇನೆ.